ನಮಸ್ಕಾರ. ಒಂದು ತಂಬುಳಿಯನ್ನು ಮಾಡೋಣ, ಕೊತ್ತಂಬರಿ ಸೊಪ್ಪಿನ ತಂಬುಳಿ. ಅದಕ್ಕೆ ಒಂದು ಚೂರು ಜೀರಿಗೆ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಒಂದು ಚೂರು ಹಸಿಮೆಣಸು, ಇದನ್ನು ಬಾಡಿಸ್ಕೊಳ್ಳೋಣ. ಹುರಿದಂತಹ ಸೊಪ್ಪು ಇದಿಷ್ಟು ಕಡಿಮೆ ಆಯಿತು ನೋಡಿ. ಈಗ ತಂಬುಳಿಯನ್ನು ಮಾಡಲಿಕ್ಕೆ ನಾನು ಒಂದೆರಡು ಸ್ಪೂನಷ್ಟು ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಹುರಿದಿಟ್ಟುಕೊಂಡಂತಹ ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣಸನ್ನು ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಮೊಸರನ್ನು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಮೊಸರನ್ನು ಸೇರಿಸ್ಕೊಳ್ಳೋಣ. ನಿಜ ಅಂದರೆ ಕಡೆದ ಮಜ್ಜಿಗೆ ಹಾಕ್ಕೋಬೇಕು, ನಮ್ಮ ಹತ್ರ ಕಡೆದ ಮಜ್ಜಿಗೆ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಮೊಸರನ್ನು ಉಪಯೋಗಿಸ್ತೀನಿ. ಕಡೆದ ಮಜ್ಜಿಗೆನೇ ಬಹಳ ಒಳ್ಳೆಯದು, ತಂಪು ಕೂಡ. ನಾವು ಮತ್ತೆ ಕಡಿಲಿಕ್ಕೆ ಆಗಲ್ಲ ಅಂತ ನೀರಿನ ಬದಲು ಮೊಸರನ್ನು ಹಾಕ್ಕೊಂಡು ಮಾಡ್ತೇವೆ. ಈಗ ನಮ್ಮ ತಂಬುಳಿ ಬೀಸ್ಕೊಂಡು ರೆಡಿಯಾಗಿದೆ. ಇದನ್ನು ಒಂದು ಬೌಲಿಗೆ ಬಗ್ಗಿಸ್ಕೊಂಡು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸಿ. ಈಗ ನಮ್ಮ ತಂಬುಳಿ ಎಸ್ ಇದು ರೆಡಿಯಾಗಿದೆ. ಇನ್ನು ಮತ್ತೆ ನೀರು ಹಾಕೋದು ಬೇಡ. ಸಿಂಪಲ್ಲಾಗಿ ಒಂದು ಕೊತ್ತಂಬರಿ ಸೊಪ್ಪಿನ ತಂಬುಳಿ ಮಾಡ್ಕೊಂಡು ರುಚಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ.